ಹೆಂಗೈತೆ ಚಿನ್ನಿ face cream?
ಹಿಂಗೆ ಮುಟ್ಟಿದ್ರೆ ಚೆನ್ನಾಗೈತೆ.
ಹ್ಞೂ ಸಾಫ್ಟ್ ಆಗೈತಲ್ಲ?
ಸ- ಹಿಂಗ್ ಮುಟ್ ಹ್ಞೂ.
ಕೈಗೆಲ್ಲ ಹಚ್ಚಿದ್ನಲ್ಲ, ಹೆಂಗೈತೆ ಇವಾಗ?
ಹಿಂಗೆ ಮುಟ್ಟಿದ್ರೆ ನಾ ಕೆಳಗೆ ಹೋಗ್ತೈತಿ ಹಿಂಗೆ ಮುಟ್ಟಿದ್ರೆ.
ಸಾಫ್ಟ್ ಐತಲ್ಲ?
ಹಿಂಗೆ ಇಟ್ಕೊಂಡು.
ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡ್ಬೋದು. ಡಿಸ್ಕ್ ಮಾಡೋದು ನಾವು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಫುಲ್ಲು ನುಣ್ಣಗೆ ರುಬ್ಕೊಂಡು ಅದನ್ನು ನಾವು ಸೋಸ್ಕೊಳ್ಬೇಕು. ಇದೆಲ್ಲ ಫುಲ್ ಡೀಟೇಲಾಗಿ ನಾನು ಆ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು ಇಲ್ಲಿ ಫಾಸ್ಟಾಗಿ ಸ್ವಲ್ಪ ಹಾಕ್ಕೊಳ್ಬಹುದು. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ನಾನು ತೊಗೊಂಡಿದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಒಂದು ನೊರೆ ಬರೋ ಟೈಮಲ್ಲಿ ನಾವು ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆ ಥರ ಗಂಟು ಗಂಟು ಟೈಪ್ ಏನಾದರೂ ಆಗಿದ್ದರೆ ಒಂದೊಳ್ಳೆ ಟೆಕ್ಸ್ಚರ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಹೇಗೆ ಇಷ್ಟನೋ ಆ ಥರ ನೀವು ಕಂಫರ್ಟಬಲಾಗಿ ಯೂಸ್ ಮಾಡ್ಕೊಳ್ಬೋದು. ಸೊ ಇದು ತಣ್ಣಗಾದ್ಮೇಲೆ ಒಂದು ಬಾಟಲ್ಗೆ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡ್ಬೋದು ನನ್ನ ಮಗ ಹಚ್ಕೊಳ್ತಾ ಇರೋದು. ಇದು ಯೂನಿಯನ್ ಡೇಗೆ ರೆಡಿ ಆಗೋ ಟೈಮಲ್ಲಿ ಹಚ್ಕೊಂಡಿದ್ದು. ಸೊ ನಾನು ಒಂದು ಟೂ ಡೇಸ್ ನಾನು ಹಚ್ಚಲಿಲ್ಲ ಅಂತಂದರೆ ಅವರೇ ಹಚ್ಕೊಂಡ್ಬಿಡ್ತಾರೆ.